ಹಲೋ ಎಲ್ಲರಿಗೂ ನಮಸ್ಕಾರ. Lakshmi Ramu ಕಿಚನ್ಗೆ ಸ್ವಾಗತ. ಇವತ್ತು ಶ್ರೀ ರಾಮನವಮಿ ಹಬ್ಬ. ಎಲ್ಲರಿಗೂ ಶ್ರೀ ರಾಮನವಮಿ ಹಬ್ಬದ ಶುಭಾಶಯಗಳು. ಹಬ್ಬದ ದಿನ ನಾನು ಏನೇನು ಮಾಡಿದೆ ಅಂತ ತೋರಿಸ್ತೀನಿ. ನಾನು ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಕೋಸಂಬರಿ, ಪಾನಕ, ಮಜ್ಜಿಗೆ ಇಷ್ಟನ್ನು ಮಾಡಿದ್ದೀನಿ. ನೋಡಿ ಹೇಗೆ ಮಾಡಿದೆ ಅಂತ ಒಂದ್ಸರಿ ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ಕುಕ್ಕರ್ಗೆ 2 ಸ್ಪೂನ್ ತುಪ್ಪ ಹಾಕಿ ಹೆಸರುಬೇಳೆ ಹಾಕ್ಕೋತೀನಿ. ಹೆಸರುಬೇಳೆ ಮತ್ತು ಅಕ್ಕಿ ಎರಡು ಸಮ ಪ್ರಮಾಣದಲ್ಲಿ ತೊಗೋಬೇಕು. ಇಲ್ಲಿ ನಾ ಹೆಸರುಬೇಳೆನ ಒಂದು ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಒರೆಸಿ ಹಾಕ್ಕೋತಾ ಇದ್ದೀನಿ. ಅದು ತುಪ್ಪದಲ್ಲಿ ಹುರ್ಕೋಬೇಕು, ಹಾಗಾಗಿ ತೊಳೆದ್ಬಿಟ್ರೆ ಅದು ಅಷ್ಟು ಚೆನ್ನಾಗಿ ಹುರಿಯೋದಕ್ಕಾಗಲ್ಲ. ಒಂದು ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಅದ್ರ ಮೇಲಿರ್ತಕ್ಕಂಥ ಧೂಳನ್ನೆಲ್ಲ ಒರೆಸಿ ತೊಗೊಂಡಿದ್ದೆ. ಅದನ್ನು ಸ್ವಲ್ಪ ಚೆನ್ನಾಗಿ ಆ ಹೆಸರುಬೇಳೆ ಹಸಿ ವಾಸನೆ ಹೋಗಿ ತುಪ್ಪದ ಪರಿಮಳ ಗಮ್ಮಂತ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಂಡೆ. ನಂತರ ಅಕ್ಕಿನೂ ಸಹ ನಾನು ತೊಳೆದಿಟ್ಕೊಂಡಿದ್ದೆ. ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ನಾನು ಅಕ್ಕಿ ಮತ್ತು ಹೆಸರುಬೇಳೆ. ಅದನ್ನು ಸಹ ಹಾಕಿ 1 ನಿಮಿಷಗಳ ಕಾಲ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಈ ರೀತಿ ತುಪ್ಪದಲ್ಲಿ ಹುರಿದು ಮಾಡೋದ್ರಿಂದ ಪೊಂಗಲ್ಲು ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಹುರಿದ ನಂತರ ನಾವು ಅಕ್ಕಿ ಎಷ್ಟು ತೊಗೊಂಡಿದ್ವೋ ಅದರ 6ರಷ್ಟು ನೀರು ಇಡಬೇಕು ನಾವು. ಆಗ ಪೊಂಗಲ್ದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಹೆಸರುಬೇಳೆ ಮತ್ತು ಅಕ್ಕಿ ಎರಡೂ ಬೇಯಬೇಕಾಗಿರೋದ್ರಿಂದ ನೀರನ್ನು ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದರ 6ರಷ್ಟು ಪ್ರಮಾಣದಲ್ಲಿ ನೀರು ತೊಗೋಬೇಕು. ನೋಡಿ, ಅಷ್ಟು ನೀರನ್ನು ಸೇರಿಸಿ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೀನಿ. ಇಲ್ಲಿ ಕೋಸಂಬರಿಗೋಸ್ಕರ ಸ್ವಲ್ಪ ಹೆಸರುಬೇಳೆ ನೆನೆಯೋಕೆ ಹಾಕ್ತೀನಿ. ಇದೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದು ನೆನೆಯುತ್ತೆ. ಅಷ್ಟೊತ್ತಿಗೆ ಪೊಂಗಲ್ಗೆ ಖಾರ ಪೊಂಗಲ್ಗೆ ಒಗ್ಗರಣೆಗೆ ತೋರಿಸ್ತಾ ಇದ್ದೀನಿ ನೋಡಿ. 1 ಸ್ಪೂನು ಕಾಳುಮೆಣಸು ತೊಗೋಬೇಕು. ಅದರಲ್ಲಿ ನಾನು ಅರ್ಧ ಸ್ಪೂನು ಕಾಳುಮೆಣಸು ಮತ್ತು ಅರ್ಧ ಸ್ಪೂನ್ ಜೀರಿಗೆನ ನಾನು ಸ್ವಲ್ಪ ತರ್ತರಿಯಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಈ ರೀತಿ ಮಾಡೋದ್ರಿಂದ ಪೊಂಗಲ್ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಅರ್ಧ ಭಾಗನ ನಾನು ಒಗ್ಗರಣೆಗೆ ಹಾಗೆ ಇಡೀ ಇಡೀನೇ ಹಾಕ್ತೀನಿ. ನೋಡಿ, ಅಷ್ಟರಲ್ಲಿ ಇಲ್ಲಿ ಒಂದು ವಿಷಲ್ ಆಯಿತು, ಪ್ರೆಷರ್ ಹೋಗಿದೆ. ನೋಡಿ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ನೀರು 1ಕ್ಕೆ 6ರಷ್ಟು ನೀರಿಟ್ಟರೆ ಈ ರೀತಿ ಕರೆಕ್ಟಾಗಿ ಬರುತ್ತೆ. ಮೊದಲಿಗೆ ನಾವು ಸಿಹಿ ಪೊಂಗಲ್ ಮಾಡ್ಕೊಂಬಿಡೋಣ. ಅದರಲ್ಲೇ ಈಗ ನಾವು ಅಕ್ಕಿ ಮತ್ತು ಹೆಸರುಬೇಳೆ ಏನು ಬೇಯಿಸ್ಕೊಂಡಿರ್ತೀವೋ ಅದರಲ್ಲೇ ಸಿಹಿ ಪೊಂಗಲ್ಗೂ ಸ್ವಲ್ಪ ತೊಗೋತಾ ಇದ್ದೀನಿ ನಾನು. ಹಾಗಾಗಿ ಉಪ್ಪಾಕದೆ ಬೇಯಿಸ್ಕೊಂಡಿರೋದು. ಈಗ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿನ ಹುರ್ಕೋತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ನಂತರ ನಾವು ಇದಕ್ಕೆ ದ್ರಾಕ್ಷಿ ಸೇರಿಸ್ಕೋಬೇಕಾಗತ್ತೆ.
ದ್ರಾಕ್ಷಿನೂ ಅಷ್ಟೇ ಚೆನ್ನಾಗಿ ದಪ್ಪ ದಪ್ಪ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಈ ನೋಡಿ, ಈ ರೀತಿ ದಪ್ಪ ದಪ್ಪ ಆಗಿದೆ ಅಂದರೆ ದ್ರಾಕ್ಷಿ ಮತ್ತು ಗೋಡಂಬಿ ಎರಡು ಆಗಿದೆ ಅಂತ. ಈಗ ಎಲ್ಲ ತೆಗೆದಿಟ್ಕೊಂಡೆ. ದ್ರಾಕ್ಷಿ ಮತ್ತು ಗೋಡಂಬಿ ಹುರಿದಿದ್ದಂಥ ಬಾಣಲಿಗೆನೆ ನಾನು ಸ್ವಲ್ಪ ಒಂದು ಗ್ಲಾಸಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಸಿಹಿ ಪೊಂಗಲ್ಗೆ ಹಾಲು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ರುಚಿ. ಅದಕ್ಕೆ ಬೆಲ್ಲ ಎಷ್ಟು ಬೇಕೋ ಅಷ್ಟು, ಪೊಂಗಲ್ಗೆ ನಾವು ಎಷ್ಟು ಮಾಡ್ಕೋಬೇಕು ಅಂತಿರ್ತೀವೋ ಅದಕ್ಕೆ ತಕ್ಕ ಹಾಗೆ ನಾವು ಬೆಲ್ಲ ಸೇರಿಸಿ ಸ್ವಲ್ಪ ಮಿಶ್ರಣ ಮಾಡಬೇಕು. ಹಾಗೆ ಹಾಲು ಜೊತೆಯೇ ಬೆಲ್ಲ ಕರಗುತ್ತೆ. ಈಗ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಹೆಸರು ಬೇಳೆ ಮತ್ತು ಅಕ್ಕಿನ, ಅದರಲ್ಲಿ ನಮ್ಮ ಪೊಂಗಲ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ತಗೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಟ್ಟು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ, ಹಾಗೆ ಸ್ವಲ್ಪ ಒಣ ಕೊಬ್ಬರಿ ತುರಿನೂ ಸಹ ಹಾಕ್ತಾಯಿದ್ದೀನಿ ನಾನು. ಎಲ್ಲ ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಇನ್ನೊಂದು 5 ನಿಮಿಷಗಳ ಕಾಲ ಅದನ್ನು ಬೇಯಕ್ಕೆ ಬಿಡಬೇಕು. ಅದನ್ನು ಪಕ್ಕದಲ್ಲಿ ಇಟ್ಬಿಡೋಣ, ಅದು ಆಗ್ತಾ ಇರುತ್ತೆ ಅದಷ್ಟೊತ್ತಿಗೆ ಅದು. ಅಷ್ಟರಲ್ಲಿ ನಾವಿಲ್ಲಿ ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಇಡೀ ಇಡಿಯಾಗಿ ಇಟ್ಕೊಂಡಿರ್ತಕ್ಕಂಥ ಜೀರಿಗೆ, ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಜೀರಿಗೆ ಮತ್ತು ಮೆಣಸು, ಅದನ್ನು ಹಾಕಿ ಸ್ವಲ್ಪ ಇಂಗನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಪೊಂಗಲ್ಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇತ್ತು, ನಾನು ಅದನ್ನೇ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಹೋಳುಗಳಾಗಿ ಕಟ್ ಮಾಡಿ ಹಾಕ್ಕೋಬೋದು. ನಾನು ಇಲ್ಲಿ ಪೇಸ್ಟ್ ಇತ್ತಲ್ಲ ಅಂತ ಅದನ್ನೇ ಹಾಕ್ತೆ. ಹಾಗೆ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಸಹ ನಾನು ಸೇರಿಸಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಎಣ್ಣೆ ಬಿಟ್ಟಿದೆಯಲ್ಲ, ಅದನ್ನು ನಾನು ಖಾರ ಪೊಂಗಲ್ಗೆ ಅಂತ ಸೆಪ್ರೇಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಸೇರಿಸಿ ಒಗ್ಗರಣೆನ, ಮತ್ತು ಕೊಬ್ಬರಿ, ಸ್ವಲ್ಪ ಕೊಬ್ಬರಿ ತುರಿ, ಮತ್ತು ನಾವು ಒಗ್ಗರಣೆ ಮಾಡ್ಕೊಂಡ್ವಲ್ಲ ಬಾಣಲಿಗೆ ಇನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿ ಅನ್ನಿಸ್ತು ನನಗೆ, ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ ಈ ರೀತಿ ಈಗ ಕರೆಕ್ಟಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದೆರಡು ಮೂರು ನಿಮಿಷಗಳ ಕಾಲ ಕುದಿಸಿದ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸುಮಾರು ಜನ ಹಾಕಲ್ಲ, ಹಾಕಿ ನೋಡಿ ಒಮ್ಮೆ, ತುಂಬ ಚೆನ್ನಾಗಿರುತ್ತೆ. ತಿಂದೇ ಇರೋರು ಪರವಾಗಿಲ್ಲ, ತಿನ್ನೋರು ಹಾಕ್ಕೊಂಡು ನೋಡಿ ಒಂದು ಸರಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇಲ್ಲ 5 ನಿಮಿಷಗಳ ಕಾಲ ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೆ ಪೊಂಗಲ್ಲು, ಚೆನ್ನಾಗಿ ಕುದ್ದಿದೆ ಮತ್ತು ಗಟ್ಟಿನೂ ಬರುತ್ತೆ.
ಸಾಕಿಷ್ಟು ಬಂದರೆ ಅದು ತಣ್ಣಗಾದ ಮೇಲೆ ಇದೇ ಗಟ್ಟಿ ಬರುತ್ತೆ. ಕರ್ದಿಟ್ಕೊಂಡಿರ್ತಕ್ಕಂಥ ದ್ರಾಕ್ಷಿ ಗೋಡಂಬಿ ಎಲ್ಲ ಸೇರಿಸಿ ಒಂದು ಸರಿ ಮಿಕ್ಸ್ ಮಾಡಿ ತೆಗೆದಿಟ್ಬಿಡೋಣ. ಇಲ್ಲಿ ಪೊಂಗಲ್ಲು ಸಹ ರೆಡಿಯಾಗಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಖಾರ ಪೊಂಗಲು ಸಿಹಿ ಪೊಂಗಲ್ ಎರಡೂ ರೆಡಿ ಆಯಿತು. ಖಾರ ಪೊಂಗಲ್ ಜೊತೆಗೆ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು 4 ಸ್ಪೂನು ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, 2 ಹಸಿಮೆಣ್ಸಿನ್ಕಾಯಿ, ಒಂದು ಮುಷ್ಟಿಯಷ್ಟು ಕಡಲೆಪಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ರುಚಿಗೆ ಉಪ್ಪು, ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಚಟ್ನಿ ರೆಡಿ ಆಯಿತು. ಈಗ ಹಬ್ಬ ಆಗಿರೋದ್ರಿಂದ ಶ್ರೀರಾಮನವಮಿಗೆ ಸ್ವಲ್ಪ ಮಜ್ಜಿಗೆಯನ್ನು ಪಾನಕ ಮಾಡ್ಕೊಳ್ಳೋಣ. ನಾನು ಅರ್ಧ ಲೀಟ್ರಲ್ಲಿ ಅರ್ಧದಷ್ಟು ಮೊಸರು ಹಾಕಿದ್ದೀನಿ. ಅದನ್ನು ಒಂದು 2-3 ನಿಮಿಷಗಳ ಕಾಲ ಕಡಿದು ನಂತರ ಲಾಸ್ಟಿಗೆ ಒಂದು ಸ್ವಲ್ಪ ತಣ್ಣಗಿರೋ ನೀರನ್ನ ಹಾಕಿ ಜಾರ್ ಪಕ್ಕಕ್ಕಿಟ್ಟರೆ ಒಂದು 5ರಿಂದ 10 ನಿಮಿಷ ಹಾಗೆ ಬಿಟ್ಬಿಡಬೇಕು. ಬೆಣ್ಣೆ ಎಲ್ಲ ಮೇಲೆ ಹಾಕಿ ಬರುತ್ತೆ. ನಂತರ ಇಲ್ಲಿ ನಾವು ಪಾನಕ ಮಾಡ್ಕೊಳ್ಳೋದಕ್ಕೆ ಕರ್ಬೂಜ ಹಣ್ಣು, ಬೆಲ್ಲ ಮತ್ತು ನೀರು, ಐಸ್ ಕ್ಯೂಬ್ಸ್ ಹಾಕಿದ್ದೀನಿ ನಾನು. ಅರ್ಧ ಸ್ಪೂನ್ ಏಲಕ್ಕಿ ಪುಡಿ. ಇದಕ್ಕೇ ನಾನು ಒಂದು ನಿಂಬೆಹಣ್ಣಿನ ರಸನ ಸೇರಿಸ್ಕೊತೀನಿ. ಎಲ್ಲ ಒಟ್ಟಿಗೆ ಹಾಕಿ ನಾವು ಮಿಕ್ಸಿ ಆಡಿಸ್ಕೊಂಡು ಬರೋಣ. ಜ್ಯೂಸರಲ್ಲಿ ಮಾಡಿಕೊಂಡ್ರೆ ಪಾನಕನೂ ರೆಡಿ ಆಯಿತು. ಅಷ್ಟರಲ್ಲಿ ಮಜ್ಜಿಗೆ ಬೆಣ್ಣೆ ಮೇಲೆಲ್ಲ ತಿಳ್ಕೊಂಡಿದೆ. ಈಗ ಬೆಣ್ಣೆ ತೆಕ್ಕೊಳ್ಳೋಣ. ನೋಡಿ, ಈ ರೀತಿ ಮೇಲೆ ಬಂದಿರುತ್ತೆ. ಸ್ವಲ್ಪ ತಣ್ಣಗಿರೋ ನೀರು ಹಾಕಿಬಿಟ್ಬಿಟ್ರೆ ಈ ರೀತಿ ಮೇಲೆಲ್ಲ ಬಂದಿರುತ್ತೆ. ಹಾಗೆ ಕೈ ಆಡಿಸ್ತಾ ಆಡಿಸ್ತಾ ಒಂದು ಉಂಡೆಯಾಗಿ ಮಾಡ್ಕೋಬೇಕು, ಒಂದು ಮುದ್ದೆ ಥರ. ಒಳಗಡೆನೆ ಮಜ್ಜಿಗೆ ಒಳಗಡೆನೆ ಬೆಣ್ಣೆನ ಈ ರೀತಿ ಮಾಡಿದ್ರೆ ನೋಡಿ ಗಟ್ಟಿ ಬೆಣ್ಣೆ ಸಿಕ್ತು ನಮಗೆ. ನಾನು ಇದಕ್ಕೆ ಸ್ವಲ್ಪ ಕೆನೆ ಎತ್ತಿಟ್ಟಿದ್ದೆ, ಅದು ಹಿಪ್ಪಾಕಿದ್ದೆ, ಅದನ್ನು ಹಾಕಿರೋದ್ರಿಂದ ಇಷ್ಟೊಂದು ಬೆಣ್ಣೆ ಬಂದಿದೆ. ಇಲ್ಲಾಂದರೆ ಇದರಲ್ಲಿ ಅರ್ಧ ಭಾಗದಷ್ಟು ಬೆಣ್ಣೆ ಸಿಗ್ತಾಯಿತ್ತು ನಮಗೆ ಅಂಗಡಿ ಮೊಸರು, ನಂದಿನಿ ಮೊಸರು ಅಷ್ಟು ಹಾಕಿದ್ರೆ. ನಾನು ಕೆನೆ ತೆಗೆದಿಟ್ಟಿರೋ ಮೊಸರನ್ನು ಹಾಕಿರೋದ್ರಿಂದ ಇಷ್ಟು ಬಂದಿದೆ. ಈಗ ಇದನ್ನು ಸೋಸ್ಕೊಂಬಿಡೋಣ. ಯಾಕಂದರೆ ಕೆನೆ ಏನಾದರೂ ಇದ್ದರೆ ಮಕ್ಕಳು ಇಷ್ಟಪಡಲ್ಲ. ಹಾಗಾಗಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮಜ್ಜಿಗೆ ಸಹ ರೆಡಿ ಆಯಿತು. ಈ ಕೋಸಂಬರಿ ಮಾಡ್ಕೊಳ್ಳೋದಕ್ಕೋಸ್ಕರ ಸೌತೆಕಾಯಿ ರೆಡಿ ಮಾಡ್ಕೊಳ್ಳೋಣ. ಸೌತೆಕಾಯಿ ಎಲ್ಲ ಸಿಪ್ಪೆ ಎಲ್ಲ ಎರ್ಕೊಂಡು ಈ ರೀತಿ ನಾನು ಸೌತೆಕಾಯಿನ ಕಟ್ ಮಾಡ್ಕೋತೀನಿ. ಸೌತೆಕಾಯಿ ತುರ್ಕೋತೀನಿ ನಾನು. ಈ ರೀತಿ ತುರಿಯೋದ್ರಿಂದ ಸೌತೆಕಾಯಿ ತುಂಬ ಚೆನ್ನಾಗಿರುತ್ತೆ ಕೋಸಂಬರಿ ನೋಡೋದಕ್ಕೂ, ಮತ್ತು ಸೌತೆಕಾಯಿ ಹಾಗೆ ಬಾಯಿಗೆ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೆಸ್ರುಬೇಳೆ ಒಂದು 2ರಿಂದ 3 ಬಾರಿ ಚೆನ್ನಾಗಿ ಕಿವುಚಿ ತೊಳೆದು ಇಟ್ಕೊಳ್ಳೋಣ. ಕೋಸಂಬರಿಗೆ ಒಂದು ಒಗ್ಗರಣೆ ಇಟ್ಕೊಂಬಿಡೋಣ ಫಸ್ಟು. ಎಣ್ಣೆ, ಸಾಸಿವೆ, ಸ್ವಲ್ಪ ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ಕೊಳ್ಳೋಣ. ಈ ಒಗ್ಗರಣೆ ತಣ್ಣಗಾಗೋಷ್ಟರಲ್ಲಿ ನಾವು ಕೋಸಂಬರಿಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದು ಬಟ್ಲು ತೊಗೊಂಡು ನಾವು ತುರಿದಿಟ್ಕೊಂಡಿರ್ತಕ್ಕಂಥ ಸೌತೆಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ಕೋಸಂಬರಿಗೆ ತುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುರಿದಿಟ್ಕೊಂಡಿರ್ತಕ್ಕಂಥ ಸೌತೆಕಾಯಿನ ಹಾಕಿ ಹೆಸರುಬೇಳೆನೂ ಚೆನ್ನಾಗಿ ತೊಳೆದಿಟ್ಕೊಂಡಿರ್ತಕ್ಕಂಥ ಹೆಸರುಬೇಳೆನೂ ಸೇರಿಸ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಹಾಗೆ ಸಣ್ಣ ಹೋಳು ನಿಂಬೆಹಣ್ಣು, ಸ್ವಲ್ಪನೇ ನಿಂಬೆ ರಸ, ಒಂದು ಅರ್ಧ ಸ್ಪೂನಷ್ಟು ನಿಂಬೆ ರಸ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಸರಿ ಮಿಕ್ಸ್ ಮಾಡಿಕೊಟ್ಬಿಡೋಣ. ಈಗ ಮೇಲೆ ನಾವು ಹಾಕಿಟ್ಕೊಂಡಿರ್ತಕ್ಕಂಥ ಒಗ್ಗರಣೆಯನ್ನು ಸೇರಿಸ್ಕೊಂಡ್ರೆ ಕೋಸಂಬರಿನೂ ರೆಡಿ ಆಯಿತು. ಹಬ್ಬಕ್ಕೆ, ನೈವೇದ್ಯಕ್ಕೆ, ದೇವರಿಗೆ ಎಲ್ಲ ಸಿದ್ಧ ಆಗಿದೆ. ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು, ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲನೂ. ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.